ಇನ್ನು ಕೆಲವು ಕಡೆ ಡಿಸಿಎಂ DK Shivakumar ಹೋದಲ್ಲಿ ಬಂದಲ್ಲಿ ಮುಂದಿನ ಮುಖ್ಯಮಂತ್ರಿ DK Shivakumar ಅನ್ನುವಂತಹ ಘೋಷಣೆ, DK Shivakumar ಶಾಸಕರು ಅಂದ್ರೆ ಬೆಂಬಲಿಗ ಶಾಸಕರ ಸಭೆ ಇವೆಲ್ಲವೂ ಕೂಡ ನಡೀತಾ ಇರೋದಕ್ಕೆ DK Shivakumar react ಮಾಡಿದ್ದಾರೆ. ಮುಂದಿನ ಸಿಎಂ ಅನ್ನೋ ಘೋಷಣೆ ಕೂಗಬೇಡಿ, ನನಗೆ ಯಾರ ಬೆಂಬಲವೂ ಬೇಡ, ಯಾರು ಕೂಗೋದು ಬೇಡ, ಯಾರು ಭವಿಷ್ಯ ಹೇಳೋದು ಬೇಡ, ನನಗೆ ಶಾಸಕರ ಬೆಂಬಲವೂ ಬೇಡ, ಸಿಎಂ ಅನ್ನೋದು ಬೇಡ ಅಂತ ಡಿಸಿಎಂ DK Shivakumar ಸ್ವಲ್ಪ ಗರಂ ಆಗಿಯೇ ಹೇಳಿದ್ದಾರೆ. ಶೃಂಗೇರಿಯಲ್ಲಿ ಡಿಸಿಎಂ DK Shivakumar ಮಾತಾಡುವಾಗ ಈ ವಿಚಾರವನ್ನ ತಿಳಿಸಿದ್ದಾರೆ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, congress ಪಕ್ಷ ಉಂಟು. congress ಪಕ್ಷ ನಾಯಕರು ಏನು ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗೋದು ಬೇಡ, ಶಾಸಕರು ಕೂಗೋದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾನೆ.
ಅಂತ?
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು.
ಇನ್ನು ಕೆಲವು ಕಡೆ ಡಿಸಿಎಂ DK Shivakumar ಹೋದಲ್ಲಿ ಬಂದಲ್ಲಿ ಮುಂದಿನ ಮುಖ್ಯಮಂತ್ರಿ DK Shivakumar ಅನ್ನುವಂತಹ ಘೋಷಣೆ, DK Shivakumar ಶಾಸಕರು ಅಂದ್ರೆ ಬೆಂಬಲಿಗ ಶಾಸಕರ ಸಭೆ ಇವೆಲ್ಲವೂ ಕೂಡ ನಡೀತಾ ಇರೋದಕ್ಕೆ DK Shivakumar react ಮಾಡಿದ್ದಾರೆ. ಮುಂದಿನ ಸಿಎಂ ಅನ್ನೋ ಘೋಷಣೆ ಕೂಗಬೇಡಿ, ನನಗೆ ಯಾರ ಬೆಂಬಲವೂ ಬೇಡ, ಯಾರು ಕೂಗೋದು ಬೇಡ, ಯಾರು ಭವಿಷ್ಯ ಹೇಳೋದು ಬೇಡ, ನನಗೆ ಶಾಸಕರ ಬೆಂಬಲವೂ ಬೇಡ, ಸಿಎಂ ಅನ್ನೋದು ಬೇಡ ಅಂತ ಡಿಸಿಎಂ DK Shivakumar ಸ್ವಲ್ಪ ಗರಂ ಆಗಿಯೇ ಹೇಳಿದ್ದಾರೆ. ಶೃಂಗೇರಿಯಲ್ಲಿ ಡಿಸಿಎಂ DK Shivakumar ಮಾತಾಡುವಾಗ ಈ ವಿಚಾರವನ್ನ ತಿಳಿಸಿದ್ದಾರೆ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, congress ಪಕ್ಷ ಉಂಟು. congress ಪಕ್ಷ ನಾಯಕರು ಏನು ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗೋದು ಬೇಡ, ಶಾಸಕರು ಕೂಗೋದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾನೆ.
ಅಂತ?
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು.
ಅನ್ನುವಂಥ ಕೆಲವು ಮಾತುಗಳು ಕೂಡ ಈಗ ಸದ್ಯಕ್ಕೆ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು Shripad.
Okay, thank you Chetan ಮಾಹಿತಿಗಾಗಿ.
ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು Shripad Patil. DCM DK Shivakumar back to back temple run ಅನ್ನ ನಡೆಸ್ತಾ ಇದ್ದಾರೆ. ತಮಿಳುನಾಡಿನ ಕುಂಭಕೋಣಂಗೆ ಹೋಗಿ ಪ್ರತ್ಯಂಗಿರ ಹೋಮ ಹವನ ಮಾಡಿಸಿದ್ದ ಡಿಕೆಶಿ ಈಗ ಚಿಕ್ಕಮಗಳೂರು ಶೃಂಗೇರಿ ಮಠಕ್ಕೆ ಹೋಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಡಿಕೆಶಿ ಟೆಂಪಲ್ ರನ್ ನಡೆಸಿದ್ದಾರೆ. ಅಧಿಕಾರ ಹಾಗೂ ಶತ್ರು ಸಂಹಾರಕ್ಕಾಗಿ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ. ಮೊನ್ನೆ ಪ್ರತ್ಯಂಗಿರ ಹೋಮ, ಇವತ್ತು ಕಾರ್ತವೀರ್ಯಾರ್ಜುನಿಗೆ ದೇವರಿಗೆ ವಿಶೇಷ ಪೂಜೆ. ಮೊದಲ ಬಾರಿಗೆ DK Shivakumar ಈ ರೀತಿ ಪೂಜೆಯನ್ನ ಸಲ್ಲಿಸಿರೋದು. ಮೊನ್ನೆ ಪ್ರತ್ಯಂಗಿರ, ಇಂದು ಕಾರ್ತವೀರಾರ್ಜುನನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಯಾವ ಶತ್ರುನಾಶಕ್ಕಾಗಿ DK Shivakumar ಈ ರೀತಿ ಪೂಜೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಪ್ರಶ್ನೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಶೃಂಗೇರಿಗೆ ಭೇಟಿ ಕೊಟ್ಟಂತಹ DK Shivakumar ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಇವತ್ತು ಕಾರ್ತವೀರಾರ್ಜುನ ಪೂಜೆಯನ್ನ DK Shivakumar ಅವರು ಮಾಡಿಸಿರೋದು. ಈ ಕಾರ್ತವೀರಾರ್ಜುನ ಪೂಜೆಯನ್ನ ಯಾವ ಉದ್ದೇಶಕ್ಕಾಗಿ ಮಾಡಿಸ್ತಾರೆ, ಇದರ ಹಿನ್ನೆಲೆ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ನೋಡಿದಾಗ ಅಧಿಕಾರಕ್ಕಾಗಿ ಮತ್ತು ಶತ್ರು ಸಂಹಾರಕ್ಕಾಗಿ ಈ ಎಲ್ಲ ವಿಶೇಷ ಪೂಜೆಗಳನ್ನ ಮಾಡಿಸಲಾಗುತ್ತೆ ಅನ್ನುವಂಥದ್ದು. ಪ್ರತ್ಯಂಗಿರ ಹೋಮವೂ ಕೂಡ ಅಷ್ಟೇ ಶತ್ರು ಸಂಹಾರಕ್ಕಾಗಿ ಮಾಡಿಸುವಂತಹ ಪೂಜೆ. ಆ ಪ್ರತ್ಯಂಗಿರ ಹೋಮವನ್ನ ಕುಂಭಕೋಣಂನಲ್ಲಿ ಕುಟುಂಬ ಸಮೇತ ಹೋಗಿ DK Shivakumar ಅವರು ಮಾಡಿಸಿದ್ರು. ಈಗ ಚಿಕ್ಕಮಗಳೂರು ಶೃಂಗೇರಿ ಶಾರದಾಂಬ ಪೀಠಕ್ಕೆ ಭೇಟಿ ನೀಡಿದ್ದಂತಹ DK Shivakumar ಇಲ್ಲಿ ಕಾರ್ತವೀರಾರ್ಜುನ ಪೂಜೆಯನ್ನ ನೆರವೇರಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಚಿಕ್ಕಮಗಳೂರು ಪ್ರತಿನಿಧಿ ಚೇತನ್ ಪದ್ಮಶಾಲಿ ಈಗ ಫೋನ್ ಸಂಪರ್ಕದಲ್ಲಿ. ಚೇತನ್, ಕಾರ್ತವೀರಾರ್ಜುನ ಪೂಜೆ ಯಾವ ಕಾರಣಕ್ಕಾಗಿ ಮಾಡಲಾಗುತ್ತೆ, ಏನ್ ವಿಶೇಷ ಇಲ್ಲಿ ಪೂಜೆ ಮಾಡೋದು?
ಶ್ರೀಪಾದ್, ಅಂದ್ರೆ ಇವತ್ತು DCM DK Shivakumar ಅವರು ಶೃಂಗೇರಿಗೆ ಆಗಮಿಸಿದ್ರು. ಇಲ್ಲೊಂದು ಸ್ತೋತ್ರ ಪಠಣ ಒಂದು ಕಾರ್ಯಕ್ರಮ ಇತ್ತು, ಅದರಲ್ಲೂ ಕೂಡ ಭಾಗಿಯಾದ್ರು. ಸುಮಾರು ಒಂದು 50,000 ವಿದ್ಯಾರ್ಥಿಗಳು, ಅಂದ್ರೆ ಮಹಿಳೆಯರು ಪುರುಷರು ಸೇರಿದಂತೆ ಒಂದು ಪಠಣವನ್ನು ಕೂಡ ಮಾಡ್ತಾರೆ. ಅಲ್ಲಿ ಜಗದ್ಗುರುಗಳು ಇರ್ಬೋದು ಮತ್ತೆ ಕಿರಿಯ ಶ್ರೀಗಳು ಕೂಡ ಭಾಗಿಯಾಗ್ತಾರೆ. ಅದಾದ ನಂತರ ಅವರು ನೇರವಾಗಿ ಆ ಕಾರ್ಯಕ್ರಮದಿಂದ ನೇರವಾಗಿ ದೇವಸ್ಥಾನಕ್ಕೆ, ಶಾರದಾಂಬ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ದೇವಸ್ಥಾನ ಮಧ್ಯಾಹ್ನ 1:30ಗೆ ಬಂದಾಗೋದ್ರಿಂದ ದೇವಸ್ಥಾನದ ಒಂದು ಪ್ರದಕ್ಷಿಣೆಯನ್ನು ಹಾಕಿ ನಂತರ ಕಾರ್ತವೀರ್ಯಾರ್ಜುನಿಗೆ ಒಂದು ವಿಶೇಷವಾದ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದ್ರೆ ಏನು ಶಾರದಾಂಬ ದೇಗುಲದ ನಕ್ಷತ್ರಾಕಾರದಲ್ಲಿರುವಂತಹ ದೇವಸ್ಥಾನದಲ್ಲಿರುವಂತಹ ಅದು ಒಂದು ಸ್ಥಳ ಅದು. ಅಲ್ಲಿ ಹೋದಂತ DK Shivakumar ಅವರು ಅದಕ್ಕೆ ಕೆಲವೊಂದು 10ರಿಂದ 15 ನಿಮಿಷಗಳ ಕಾಲ ವಿಶೇಷ ಪೂಜೆಯನ್ನು ನಡೆಸಿದ್ದಾರೆ. ಅದಕ್ಕೆ ಕೂಡ ಋತ್ವಿಜರು ಕೂಡ ಸಾಥ್ ಕೂಡ ನೀಡಿರುವಂತದ್ದು. ಇಲ್ಲಿ ವಿಶೇಷ ಅಂದ್ರೆ ಆ ಒಂದು ಸ್ಥಳದಲ್ಲಿ ಪೂಜೆ ಮಾಡಿಸ್ಬೇಕು ಅಂದ್ರೆ ಕಳೆದುಕೊಂಡು ಹೋದ ವಸ್ತುವನ್ನು ಮತ್ತೆ ಪಡಿಲಿಕ್ಕೆ ಅನ್ನುವಂಥದ್ದು, ಮತ್ತೆ ಅಧಿಕಾರ ಮತ್ತೆ ಶತ್ರುನಾಶಕ್ಕಾಗಿ ಒಂದು ಪೂಜೆಯನ್ನ ಮಾಡ್ತಾರೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಅಂದ್ರೆ ಪಾಂಡವರು ಯಾವಾಗ ವನವಾಸಕ್ಕೆ ಹೋಗ್ತಾರೆ ಆ ಸಂದರ್ಭದಲ್ಲಿ ಇದೇ ರೀತಿ ಒಂದು ಪೂಜೆಯನ್ನು ಸಲ್ಲಿಸಿದ್ರು ಅನ್ನುವಂಥ ಮಾತನ್ನು ಕೂಡ ಈಗ ಸದ್ಯಕ್ಕೆ ಇಲ್ಲಿರುವಂತಹ ಕೆಲವು ಋತ್ವಿಜರು ಕೂಡ ಹೇಳ್ತಿರುವಂತದ್ದು. ಕೆಲವೊಂದ್ ಕಡೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಒಂದು ಪೂಜೆಯನ್ನ ನಡೆಸಿದ್ರ ಅನ್ನುವಂಥ ಕೆಲವು ಮಾತುಗಳು ಕೂಡ ಈಗ ಸದ್ಯಕ್ಕೆ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು Shripad.
Okay, thank you Chetan ಮಾಹಿತಿಗಾಗಿ.
ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು Shripad Patil. DCM DK Shivakumar back to back temple run ಅನ್ನ ನಡೆಸ್ತಾ ಇದ್ದಾರೆ. ತಮಿಳುನಾಡಿನ ಕುಂಭಕೋಣಂಗೆ ಹೋಗಿ ಪ್ರತ್ಯಂಗಿರ ಹೋಮ ಹವನ ಮಾಡಿಸಿದ್ದ ಡಿಕೆಶಿ ಈಗ ಚಿಕ್ಕಮಗಳೂರು ಶೃಂಗೇರಿ ಮಠಕ್ಕೆ ಹೋಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಡಿಕೆಶಿ ಟೆಂಪಲ್ ರನ್ ನಡೆಸಿದ್ದಾರೆ. ಅಧಿಕಾರ ಹಾಗೂ ಶತ್ರು ಸಂಹಾರಕ್ಕಾಗಿ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ. ಮೊನ್ನೆ ಪ್ರತ್ಯಂಗಿರ ಹೋಮ, ಇವತ್ತು ಕಾರ್ತವೀರ್ಯಾರ್ಜುನಿಗೆ ದೇವರಿಗೆ ವಿಶೇಷ ಪೂಜೆ. ಮೊದಲ ಬಾರಿಗೆ DK Shivakumar ಈ ರೀತಿ ಪೂಜೆಯನ್ನ ಸಲ್ಲಿಸಿರೋದು. ಮೊನ್ನೆ ಪ್ರತ್ಯಂಗಿರ, ಇಂದು ಕಾರ್ತವೀರಾರ್ಜುನನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಯಾವ ಶತ್ರುನಾಶಕ್ಕಾಗಿ DK Shivakumar ಈ ರೀತಿ ಪೂಜೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಪ್ರಶ್ನೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಶೃಂಗೇರಿಗೆ ಭೇಟಿ ಕೊಟ್ಟಂತಹ DK Shivakumar ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಇವತ್ತು ಕಾರ್ತವೀರಾರ್ಜುನ ಪೂಜೆಯನ್ನ DK Shivakumar ಅವರು ಮಾಡಿಸಿರೋದು. ಈ ಕಾರ್ತವೀರಾರ್ಜುನ ಪೂಜೆಯನ್ನ ಯಾವ ಉದ್ದೇಶಕ್ಕಾಗಿ ಮಾಡಿಸ್ತಾರೆ, ಇದರ ಹಿನ್ನೆಲೆ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ನೋಡಿದಾಗ ಅಧಿಕಾರಕ್ಕಾಗಿ ಮತ್ತು ಶತ್ರು ಸಂಹಾರಕ್ಕಾಗಿ ಈ ಎಲ್ಲ ವಿಶೇಷ ಪೂಜೆಗಳನ್ನ ಮಾಡಿಸಲಾಗುತ್ತೆ ಅನ್ನುವಂಥದ್ದು. ಪ್ರತ್ಯಂಗಿರ ಹೋಮವೂ ಕೂಡ ಅಷ್ಟೇ ಶತ್ರು ಸಂಹಾರಕ್ಕಾಗಿ ಮಾಡಿಸುವಂತಹ ಪೂಜೆ. ಆ ಪ್ರತ್ಯಂಗಿರ ಹೋಮವನ್ನ ಕುಂಭಕೋಣಂನಲ್ಲಿ ಕುಟುಂಬ ಸಮೇತ ಹೋಗಿ DK Shivakumar ಅವರು ಮಾಡಿಸಿದ್ರು. ಈಗ ಚಿಕ್ಕಮಗಳೂರು ಶೃಂಗೇರಿ ಶಾರದಾಂಬ ಪೀಠಕ್ಕೆ ಭೇಟಿ ನೀಡಿದ್ದಂತಹ DK Shivakumar ಇಲ್ಲಿ ಕಾರ್ತವೀರಾರ್ಜುನ ಪೂಜೆಯನ್ನ ನೆರವೇರಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಚಿಕ್ಕಮಗಳೂರು ಪ್ರತಿನಿಧಿ ಚೇತನ್ ಪದ್ಮಶಾಲಿ ಈಗ ಫೋನ್ ಸಂಪರ್ಕದಲ್ಲಿ. ಚೇತನ್, ಕಾರ್ತವೀರಾರ್ಜುನ ಪೂಜೆ ಯಾವ ಕಾರಣಕ್ಕಾಗಿ ಮಾಡಲಾಗುತ್ತೆ, ಏನ್ ವಿಶೇಷ ಇಲ್ಲಿ ಪೂಜೆ ಮಾಡೋದು?
ಶ್ರೀಪಾದ್, ಅಂದ್ರೆ ಇವತ್ತು DCM DK Shivakumar ಅವರು ಶೃಂಗೇರಿಗೆ ಆಗಮಿಸಿದ್ರು. ಇಲ್ಲೊಂದು ಸ್ತೋತ್ರ ಪಠಣ ಒಂದು ಕಾರ್ಯಕ್ರಮ ಇತ್ತು, ಅದರಲ್ಲೂ ಕೂಡ ಭಾಗಿಯಾದ್ರು. ಸುಮಾರು ಒಂದು 50,000 ವಿದ್ಯಾರ್ಥಿಗಳು, ಅಂದ್ರೆ ಮಹಿಳೆಯರು ಪುರುಷರು ಸೇರಿದಂತೆ ಒಂದು ಪಠಣವನ್ನು ಕೂಡ ಮಾಡ್ತಾರೆ. ಅಲ್ಲಿ ಜಗದ್ಗುರುಗಳು ಇರ್ಬೋದು ಮತ್ತೆ ಕಿರಿಯ ಶ್ರೀಗಳು ಕೂಡ ಭಾಗಿಯಾಗ್ತಾರೆ. ಅದಾದ ನಂತರ ಅವರು ನೇರವಾಗಿ ಆ ಕಾರ್ಯಕ್ರಮದಿಂದ ನೇರವಾಗಿ ದೇವಸ್ಥಾನಕ್ಕೆ, ಶಾರದಾಂಬ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ದೇವಸ್ಥಾನ ಮಧ್ಯಾಹ್ನ 1:30ಗೆ ಬಂದಾಗೋದ್ರಿಂದ ದೇವಸ್ಥಾನದ ಒಂದು ಪ್ರದಕ್ಷಿಣೆಯನ್ನು ಹಾಕಿ ನಂತರ ಕಾರ್ತವೀರ್ಯಾರ್ಜುನಿಗೆ ಒಂದು ವಿಶೇಷವಾದ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದ್ರೆ ಏನು ಶಾರದಾಂಬ ದೇಗುಲದ ನಕ್ಷತ್ರಾಕಾರದಲ್ಲಿರುವಂತಹ ದೇವಸ್ಥಾನದಲ್ಲಿರುವಂತಹ ಅದು ಒಂದು ಸ್ಥಳ ಅದು. ಅಲ್ಲಿ ಹೋದಂತ DK Shivakumar ಅವರು ಅದಕ್ಕೆ ಕೆಲವೊಂದು 10ರಿಂದ 15 ನಿಮಿಷಗಳ ಕಾಲ ವಿಶೇಷ ಪೂಜೆಯನ್ನು ನಡೆಸಿದ್ದಾರೆ. ಅದಕ್ಕೆ ಕೂಡ ಋತ್ವಿಜರು ಕೂಡ ಸಾಥ್ ಕೂಡ ನೀಡಿರುವಂತದ್ದು. ಇಲ್ಲಿ ವಿಶೇಷ ಅಂದ್ರೆ ಆ ಒಂದು ಸ್ಥಳದಲ್ಲಿ ಪೂಜೆ ಮಾಡಿಸ್ಬೇಕು ಅಂದ್ರೆ ಕಳೆದುಕೊಂಡ ಹೋದ ವಸ್ತುವನ್ನು ಮತ್ತೆ ಪಡಿಲಿಕ್ಕೆ ಅನ್ನುವಂಥದ್ದು, ಮತ್ತೆ ಅಧಿಕಾರ ಮತ್ತೆ ಶತ್ರುನಾಶಕ್ಕಾಗಿ ಒಂದು ಪೂಜೆಯನ್ನ ಮಾಡ್ತಾರೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಅಂದ್ರೆ ಪಾಂಡವರು ಯಾವಾಗ ವನವಾಸಕ್ಕೆ ಹೋಗ್ತಾರೆ ಆ ಸಂದರ್ಭದಲ್ಲಿ ಇದೇ ರೀತಿ ಒಂದು ಪೂಜೆಯನ್ನು ಸಲ್ಲಿಸಿದ್ರು ಅನ್ನುವಂಥ ಮಾತನ್ನು ಕೂಡ ಈಗ ಸದ್ಯಕ್ಕೆ ಇಲ್ಲಿರುವಂತಹ ಕೆಲವು ಋತ್ವಿಜರು ಕೂಡ ಹೇಳ್ತಿರುವಂತದ್ದು. ಕೆಲವೊಂದ್ ಕಡೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಒಂದು ಪೂಜೆಯನ್ನ ನಡೆಸಿದ್ರ ಅನ್ನುವಂಥ ಕೆಲವು ಮಾತುಗಳು ಕೂಡ ಈಗ ಸದ್ಯಕ್ಕೆ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು Shripad.
Okay, thank you Chetan ಮಾಹಿತಿಗಾಗಿ.